Sarguru ತಾಲೂಕಿನ ಎಂಸಿ ತಳಲು ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಚನ್ನಗುಂಡಿ ನಮ್ಮ ಮತಗಟ್ಟೆಯಲ್ಲಿ ನಾವು ಮತ ಹಾಕ್ತೀವಿ, ಬೇರೆ ಊರಿಗೆ ಹೋಗೋದಿಲ್ಲ, ನಮ್ಮೂರಲ್ಲೇ ನಮಗೆ ಮತಗಟ್ಟೆ ಕೊಡಿ, ಇಲ್ಲದಿದ್ದರೆ ಲೋಕಸಭಾ ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಎಂದು ಹಾಡಿಯಲ್ಲಿರುವ ಆದಿವಾಸಿ ಜನರು ಎಚ್ಚರಿಕೆ ಹಿನ್ನೆಲೆಯಲ್ಲಿ ಶುಕ್ರವಾರ ತಾಲೂಕು ಆಡಳಿತಾಧಿಕಾರಿಗಳು ಸಾರ್ವಜನಿಕರ ಮನವನ್ನು ಒಲಿಸಿದರು. ಗ್ರಾಮ ಪಂಚಾಯತ್ ಮಾಜಿ ಉಪಾಧ್ಯಕ್ಷ ಚಿಕ್ಕಖ್ಯಾತ ಮಾತನಾಡಿ, ನಮ್ಮ ಹಾಡಿಯಲ್ಲಿ ಮೂಲಸೌಕರ್ಯಗಳು ಇಲ್ಲದೆ ಪರದಾಡುವಂತಾಗಿದೆ. 2-3 ವರ್ಷಗಳಿಂದ ಪ್ರಕೃತಿ ವಿಕೋಪದಿಂದ ಮನೆಗಳನ್ನು ಕಳೆದುಕೊಂಡಿದ್ದೇವೆ. ಕಂದಾಯ ಇಲಾಖೆ ಅಧಿಕಾರಿಗಳು ಮನೆಗಳನ್ನು ಮಾಡಿಸಿಕೊಡ್ತೀವಿ ಎಂದು ಹೇಳಿ ಹೋಗಿದ್ದಾರೆ. ಇಲ್ಲಿಯವರೆಗೂ ಯಾವುದೇ ಮನೆಗಳು, ಇತರೆ ಸೌಲಭ್ಯಗಳನ್ನು ನಮ್ಮ ಹಾಡಿಗೆ ನೀಡುತ್ತಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ನಮ್ಮ ತಾತ ಮುತ್ತಾತನ ಕಾಲದಿಂದಲೂ ನಾವು ಚನ್ನಗುಂಡಿ ಹಾಡಿ ಗ್ರಾಮದಲ್ಲಿ ಮತವನ್ನು ಹಾಕಿ ಬರ್ತಾ ಇದ್ದೀವಿ. ನಮ್ಮೂರಲ್ಲಿ ಇದ್ದ ಮತಗಟ್ಟೆಯನ್ನು ತೆಗೆದು ಹಾಕಿ ಪಕ್ಕದ ಅರಳಹಳ್ಳಿ ಗ್ರಾಮಕ್ಕೆ ವರ್ಗಾಯಿಸಿದ್ದಾರೆ. ಅರಳಹಳ್ಳಿ ಗ್ರಾಮಕ್ಕೆ ಹೋಗಿ ಮತ ಹಾಕಬೇಕು ಎಂದು ಹೇಳ್ತಿದ್ದಾರೆ. ನಮ್ಮಲ್ಲಿ ವಯಸ್ಸಾದ ವೃದ್ಧರಿದ್ದಾರೆ, ಅಂಗವಿಕಲರು ಇದ್ದಾರೆ, ಗರ್ಭಿಣಿ ಇದ್ದಾರೆ, ಬಾಣಂತಿಯರು ಇದ್ದಾರೆ. ಇದರಿಂದ ನಮಗೆ ಪ್ರತ್ಯೇಕವಾಗಿ ಮತಗಟ್ಟೆ ನೀಡಬೇಕು ಎಂದು ತಹಶೀಲ್ದಾರ್ ಇವರಿಗೆ ತಿಳಿಸಿದರು. ನಂತರ ತಹಶೀಲ್ದಾರ್ ಕೃಷ್ಣಮೂರ್ತಿ ಮಾತನಾಡಿ, ಮೂಲಸೌಕರ್ಯಗಳನ್ನು ಹಾಡಿಯಲ್ಲಿ ಕೊರತೆಗಳು ಇದೆ ಎಂದು ನಮ್ಮ ಮುಂದೆ ಹೇಳಿದ್ದೀರಿ. ಅದನ್ನ ವರದಿ ಮಾಡಿಕೊಂಡು ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳಿಗೆ ಸೂಚನೆ ನೀಡ್ತೀವಿ ಎಂದು ತಿಳಿಸಿದರು. ಈ ಸಂದರ್ಭದಲ್ಲಿ ತಾಲೂಕು ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಕೆ ಸುಷ್ಮಾ, ಸಬ್ ಇನ್ಸ್ಪೆಕ್ಟರ್ ಮಧು, ಉಪ ತಹಶೀಲ್ದಾರ್ ರವೀಂದ್ರ, ಪಿಡಿಒ ಪರಮೇಶ್, ರಾಜ ನಿರೀಕ್ಷಕ ಶ್ರೀನಿವಾಸ, ಗ್ರಾಮ ಲೆಕ್ಕಿಗ ಮಂಜುನಾಥ್, ಮುಖಂಡ ನಾಗೇಂದ್ರಪ್ಪ, ವೆಂಕಟರಾಮು, ಸೋಮೇಶ್, ಚುನಾವಣಾಧಿಕಾರಿ ಹಾಗೂ ಇನ್ನು ಮುಖಂಡರು ಸೇರಿದಂತೆ ಅನೇಕರು ಹಾಜರಿದ್ದರು. ವರದಿ ಹಾದನೂರು ಚಂದ್ರ.
ಪ್ರಿಂಟಲ್ಲಿ ತೆಗಿತಾರಂತ ಇಲ್ಲಿ. ಅಲ್ಲಿ ಫೋನ್ ನಂಬರ್ ಐತೆ ನೋಡಿ ಸರ್, ಅಲ್ಲೇ ಫೋನ್ ನಂಬರ್ ಐತೆ ನೋಡಿ, ಕಳಿಸಿರೋದು. ಅವನ ಹೆಸರು ಫೋನ್ ನಂಬರ್ ಇದೆ, ಎಲ್ಲಿದ್ದಾರೆ ಕೇಳಿ.
ನಮ್ಗೆ ಎಷ್ಟಿಗೆ ಬತ್ತಲ್ಲ ಫಂಡು, ಅದ್ರಲ್ಲಿ ಒಂದು 4% ನಮ್ಗೆ ಕೊಡಿ ಅಂತ ಕೇಳ್ತಾರೆ ಅಷ್ಟೇ. ನಾವೆಲ್ಲ ಪೂರ್ತಿ ನಮಗೆ ಕೊಡಿ ಅಂತಲ್ಲ. ಇರೋರು ಕೊಡಬೇಡಿ, ಇರೋರ್ಗೂ ಮಾಮೂಲಿ ಎಷ್ಟು ಕೊಡ್ತೀವಿ ಅದು ಕೊಟ್ಟು, ಅವ್ರ ಮನೇಲಿ ಅವ್ರ ಮನೆಗೆ ಕೊಡಿ. ನಮ್ಗೆ ಇಲ್ದಿರೋರ್ಗು ಡೈರೆಕ್ಟಾಗಿ ಕೊಡಿ ಅಂದ್ರೆ ಮಾತ್ರ ಕೊಡಕ್ಕೆ ಇಷ್ಟಪಡಲ್ಲ. ಎಲ್ಲ ಡೈರೆಕ್ಟ್ ಬಂದ್ಬಿಡೋದಂತಾರಲ್ಲ, ಅದೇ ನಮ್ಗೆ ಬೇಜಾರಾಗಿದೆ. ಯಾವ ಕೇಳಿ ಅವ್ರಿಗೆ ಬಂದ್ಬಿಟ್ಟಿದ್ದಾರೆ, ಪೂರ್ತಿ ಅವ್ರಿಗೆ ಬಂದ್ಬಿಟ್ಟಿದೆ. ಚೇಂಜೇ ಮಾಡಲ್ವಾಗ ಸರ್ಕಾರ, ಯಾವುದು ಚೇಂಜ್ ಮಾಡೋ ಪವರ್ ಇಲ್ಲ. ಯಾವ ಅಧಿಕಾರಿಗೆ ಮಾಡ್ತಿದ್ಮೇಲೆ ಹಂಗಾರೆ ಅವ್ರವ್ರಿಗೆ ಮೆನ್ಷನ್ ಬಂದಿದೆ. ಸ್ಟೇಟ್ ಲೆವೆಲ್ ಇದ್ದೀವಿ, ಅವ್ರವ್ರಿಗೆ ಮೆನ್ಷನ್ ಆಗಿದ್ದ. ತಹಸೀಲ್ದಾರ್ ಸಾಹೇಬ್ರನ್ನ ಮೇಡಮ್ ಅವ್ರು ಬಂದಿರೋ ರೂಪಾಯಿ ಅನ್ನೋದ, ಮೇಡಮ್ ಅವ್ರು ಬಂದು ಇನ್ನು ಸ್ವಲ್ಪ ಒಂದು ತಿಂಗಳಲ್ಲಿ, ಒಂದೊಂದುವರೆ ತಿಂಗಳ ಅವ್ರು ಚೇಂಜ್ ಮಾಡಿ ಈ ತಹಸೀಲ್ದಾರ್ ಸಾಹೇಬ್ರು ಅದೇ ಮತ್ತೆ ಅವ್ರು ಚೇಂಜ್ ಮಾಡ್ಬಿಟ್ಟು ಸಡನ್ ಆಗಿ ಸರ್ಕಾರ ಚೇಂಜ್ ಮಾಡಿದ್ದು. ಮೇಡಮ್ ಅವ್ರನ್ನ ನಮ್ಮ ಇವರು ನಂದೀಶ್ ಸರ್ ಇದ್ರು, ಅವ್ರು ಚೇಂಜ್ ಮಾಡ್ಬಿಟ್ಟು ಮೇಡಮ್ ಅವ್ರು ಹಾಕ್ತರು. ಎಲ್ಲನೂ ಚೇಂಜ್ ಮಾಡ್ಬೋದು, ಇದು ಮಾತ್ರ ಚೇಂಜ್ ಮಾಡೋಕೆ ಇಲ್ವಾ ಹಂಗಾದ್ರೆ? ಡೈರೆಕ್ಟ್ ಆಗಿ ಅಲ್ಲಿಂದ ಖುದ್ದಾಗಿ ಅಲ್ಲಿಗೆ ಬಂದದ್ದ. ಎಂತೆಂತ ಅಧಿಕಾರ ಚೇಂಜ್ ಮಾಡ್ಬಿಡ್ತಾರೆ ಮೇಡಮ್ ಅವರೇ, ಇದು ಮಾತ್ರ ಚೇಂಜ್ ಮಾಡಂಗಿಲ್ಲ. ಚೇಂಜ್ ಮಾಡಕ್ ಹೋಗಲ್ಲ.
ಅದಕ್ಕೆ ಚೇಂಜ್ ಆಗಲ್ಲ.
ಸಂಬಳ ಸಿಕ್ಕುತ್ತಾ ಚೇಂಜ್ ಆಗ್ತಾರೆ.
ನಮ್ಗೆ ಸಂಬಳ ಕೊಡಲ್ವಲ್ಲ, ಚೇಂಜ್ ಆಗಲ್ಲ.
ಮುಖ್ಯಮಂತ್ರಿ ಮನ್ಸು ಮಾಡ್ಬಿಟ್ರ ಎಲ್ಲ MLAಗಳು ಇಸ್ಬಿಟ್ಟು ಇನ್ನೊಂದು ಮುಖ್ಯಮಂತ್ರಿ ಮಾಡ್ಬಿಡ್ಬೋದು. ಇದು ಚೇಂಜ್ ಮಾಡಕ್ಕಾಗಲ್ವ ಹಂಗಾದ್ರ ಮುಖ್ಯಮಂತ್ರಿನುವೆ?
ಅನ್ಕೊಂಡು ನಾವು ಮಾಡೋವ್ರನ್ನ.
ನಾವು ಅವ್ರಿಗೆ ಒಪ್ಕೊಂಡ್ರೆ ನಮ್ದೇನು ಇಲ್ಲ, ನಾವು ಅವ್ರೇನು ಒಪ್ಕೊತಾರ ಅಷ್ಟೇ. ನಾವ್ ಯಾಕಂದ್ರ ನಾನು ತಿರುಗಿ ನನಗ ಗೊತ್ತಿರೋ ನನಗ್ ಗೊತ್ತು. ಬೆಳಿಗ್ಗೆ ಎದ್ದಂದ್ರೆ 250 300 ರೂಪಾಯಿ ಪೆಟ್ರೋಲು, ಮನೇಲಿ ಕೆಲಸ ಬಿಟ್ಬಿಟ್ಟು ಡೈಲಿ ತಿರ್ಗೋದು ನಾನು. ಯಾಕಂದ್ರೆ ಅವ್ರದ್ದು ನಮಗೊಂದು ಆಸೆ, ನಮ್ಮೂರ್ ಚೆನ್ನಾಗಿಲ್ಲ ಅಂತ ನನ್ಗೆ ಆಸೆ. ನಮ್ಮೂರ್ ಅಥವಾ 50 ರೂಪಾಯಿ ಕೊಡತ್ತೆ ಇಸ್ಕೊಳಕಲ್ಲ. ನಮ್ಮೂರ್ ಚೆನ್ನಾಗಿಲ್ಲ ಅಂತ ನಮ್ಗೆ ಆಸೆ. ನಮ್ಮೂರ್ ಮಾತು ನಮ್ಗೆ ಗೌರವ ಐತೆ ಅಂತ ನಾವು ಯಾವ್ದು ಹೇಳಕ್ ನಾವು ಆಗೋದಿಲ್ಲ. ಒಪ್ಪಿಸ್ಕೊಂಡ್ರ ನಮ್ದು ಇಲ್ಲ. ಯಾಕಂದ್ರೆ ನಾವು ಮನೆಗೆ ಕೊಡ್ಬೇಕು ಕೊಟ್ರೆ
ಅಲ್ಲೇ ಹೇಳಿ ಹೇಳಿ.
ಪ್ರಜಾಪ್ರಭುತ್ವದಲ್ಲಿ ದೃಢ ವಿಶ್ವಾಸವುಳ್ಳ
ಪ್ರಜಾಪ್ರಭುತ್ವದಲ್ಲಿ
ದೃಢ ವಿಶ್ವಾಸವುಳ್ಳ ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮುಕ್ತ
ಭಾರತದ ಪೌರರಾದ ನಾವು ನಮ್ಮ ದೇಶದ ಪ್ರಜಾಸತ್ತಾತ್ಮಕ ಸಂಪ್ರದಾಯಗಳು ಮತ್ತು ಮುಕ್ತ ನ್ಯಾಯಸಮ್ಮತ ಮತ್ತು ಶಾಂತಿಯುತ
ನ್ಯಾಯಸಮ್ಮತ ಮತ್ತು ಶಾಂತಿಯುತ ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.
ಚುನಾವಣೆಗಳ ಘನತೆಯನ್ನು ಎತ್ತಿ ಹಿಡಿಯುತ್ತೇವೆಂದು ಮತ್ತು ಪ್ರತಿಯೊಂದು ಚುನಾವಣೆಯಲ್ಲಿ ನಿರ್ಭೀತರಾಗಿ ಮತ್ತು ಧರ್ಮ, ಜನಾಂಗ, ಜಾತಿ, ಮತ, ಭಾಷೆ ಅಥವಾ ಯಾವುದೇ ಪ್ರೇರೇಪಣೆಗಳ ದಾಕ್ಷಿಣ್ಯಗಳಿಂದ ಪ್ರಭಾವಿತರಾಗದೆ ಮತ ಚಲಾಯಿಸುತ್ತೇವೆಂದು ಈ ಮೂಲಕ ಪ್ರತಿಜ್ಞೆ ಸ್ವೀಕರಿಸುತ್ತೇವೆ.